ಪಂಚಾಯತ್
ಕೇತಗಾನಹಳ್ಳಿ ಗ್ರಾಮ ಪಂಚಾಯತಿ ಕೇತಗಾನಹಳ್ಳಿ ಗ್ರಾಮ ಪಂಚಾಯತಿ ತಾವರೆಕೆರೆ. ನಾವು ಇಲ್ಲಿ ಎಷ್ಟೋ ದಿನದಿಂದ ಅಂಗನವಾಡಿ ಸಮಸ್ಯೆ ಇದೆ. ಅಂಗನವಾಡಿ ಬಿಲ್ಡಿಂಗು ಬಿದ್ದೋಗಿದೆ, ಹಳೇದು ಊರಲ್ಲಿತ್ತು, ಅದು ಆಗ್ತಾ ಇಲ್ಲ. ಅದಕ್ಕೆ ಸರ್ಕಾರಿ ಜಾಗ ಅಂತ ರೆವಿನ್ಯೂ ಅವ್ರದ್ದಿದೆ, ಹದಿನಾಲ್ಕು ಗುಂಟೆ ಇದೆ ಸರ್ಕಾರಿ ಖರಾಬ್ ಅದು. ಆ ಖರಾಬ್ ಜಾಗದಲ್ಲಿ ನಾವು ತಹಸೀಲ್ದಾರ್ ಸಾಹೇಬ್ರನ್ನ ಕೇಳ್ತಾ ಇದ್ದೀವಿ, ದಯವಿಟ್ಟು ಇದರಲ್ಲಿ ನಮ್ಗೆ ಮಾಡಿಕೊಡ್ಬೇಕು ಅಂತ ಕೇಳಿದ್ವಿ.
ಐದು ಗುಂಟೆಯನ್ನು ವಿತರಣೆ ಮಾಡಿಕೊಡಿ ಅಂತ.
ಕೇಳಿದ್ದೀವಿ, ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸರ್ವೆಗೆ ಎರಡು ಸರ್ತಿ ಇದು ಮಾಡಿದ್ವಿ, ಇದು ಎರಡನೇ ಸರ್ತಿ. ಆ ಅಕ್ಕಪಕ್ಕದಲ್ಲಿರುವವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ. ಅದನ್ನು ತೆರವುಗೊಳಿಸಿ ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಅದನ್ನು ತೆರವುಗೊಳಿಸಿ ಪಕ್ಕದಲ್ಲಿರುವ ಜಮೀನಿಗೆ ಹೋಗೋರ್ಗೆ ದಾರಿ ಬಿಡಬೇಕು ಮತ್ತು ಅಂಗನವಾಡಿ ಸ್ಕೂಲ್ ಇಲ್ಲಿ ಆಗಲೇಬೇಕು.
ಗ್ರಾಮ ಪಂಚಾಯತಿ ತಾವರೆಕೆರೆ ಗ್ರಾಮದಲ್ಲಿ ಅಂಗನವಾಡಿ ಇಲ್ಲದಿರ ಇಲ್ದಿರ ಇರೋ ಕಾರಣಕ್ಕೋಸ್ಕರ ನಾವು ಅರ್ಜಿಯನ್ನು ಸಲ್ಲಿಸಿದ್ದೇವೆ.
ಮಕ್ಕಳು ಊರಿಗೋಸ್ಕರ ಮಕ್ಕಳು ಉದ್ಧಾರ ಆಗಲೇಬೇಕು. ಇದು ದಯವಿಟ್ಟು ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿ.
ಇಲ್ಲಿ ತಾವರೆಕೆರೆ ಗ್ರಾಮದಲ್ಲಿ ಬಂದ್ಬಿಟ್ಟು ಹದಿನಾಲ್ಕು ಗುಂಟೆ ಸರ್ಕಾರಿ ತರಾಬು ಜಾಗ ಇರುತ್ತೆ. ಅದರಲ್ಲಿ ಅಕ್ಕಪಕ್ಕದವರೆಲ್ಲ ಸ್ವಾಭಿಮಾನ ಮಾಡ್ಕೊಂಡಿರ್ತಾರೆ.
ರೆವಿನ್ಯೂ
ರವಣಿ ರವಣಿ ಜಮೀನು ಅಂತ ಇರುತ್ತೆ. ಸರ್ವೆ ನಂಬರ್ ಬಂದ್ಬಿಟ್ಟು ನಲ್ವತ್ತ್ಮೂರು ಸಬ್ ನಾಲ್ಕು ಬಿ ಇರುತ್ತೆ.
ನಲವತ್ತ್ಮೂರು ಸಬ್ ನಾಲ್ಕು ಬಿ
ಅದರಲ್ಲಿ ಹದಿನಾಲ್ಕು ಗುಂಟೆ ಇರುತ್ತೆ.
ಇದರಲ್ಲೇ.
ಹದಿನಾಲ್ಕು ಗುಂಟೆದಲ್ಲಿ ನಾ ಐದು ಗುಂಟೆಯನ್ನು ಅಂಗನವಾಡಿಗೋಸ್ಕರ ವಿತರಣೆ ಮಾಡಿಕೊಡಿ ಅಂದ್ಬಿಟ್ಟು ಮನವಿ ಮಾಡ್ಕೊತಾ ಇದ್ದೀವಿ ಸರ್, ಮೇಲಧಿಕಾರಿ ಹತ್ರ. ಅಷ್ಟು ಮಾತ್ರ ದಯವಿಟ್ಟು ಮಾಡಿಕೊಡಿ ಸರ್.